ರಾಮನಗರ ಅಲ್ಲ ನಮ್ದು ಬೆಂಗಳೂರು ಈ ಬೆಂಗಳೂರು ಹ ಇವರು ಬಂದು ರಾಮನಗರಕ್ಕೆ ಅಕ್ರಮ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ ರಾಜಕೀಯವಾಗಿ ಅದಕ್ಕೆ ಅವಕಾಶ ಇದೆ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಪಾರ್ಟಿ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರ್ತದೆ ನೀವು ಬರ್ಕೊಳ್ಳಿ ದಾಖಲೆಯಲ್ಲಿ ಇರ್ತಾ ಇದೀನಿ ಇವರು ಬಂದು ರಾಮನಗರಕ್ಕೆ ಅಕ್ರಮ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ ರಾಜಕೀಯವಾಗಿ ಅದಕ್ಕೆ ಅವಕಾಶ ಇದೆ ಇದು ನಮ್ಮ ಜಿಲ್ಲೆ ರಾಮನಗರ ತಾಲೂಕು ಅವರು ನಮ್ಮೂರು ನಮ್ಮವರು ನಮ್ಮೂರು ಕನಕಪುರದವರು ನಮ್ಮವರು ಮಾಗಡಿಯವರು ನಮ್ಮವರು ನಮ್ಮದು ಬೆಂಗಳೂರು ರಾಮನಗರ ಅಲ್ಲ ನಮ್ಮದು ಬೆಂಗಳೂರು ಈ ಬೆಂಗಳೂರು ಕೆಂಗಲ್ ಹನುಮಂತ ಯಾಕೆ ಕಟ್ಟಿದಾಗ ಈ ವಿಧಾನಸೌಧ ಕಟ್ಟಿದ್ದು ಬೆಂಗಳೂರಿನಲ್ಲಿ ಅಂಗಡಿ ಬಂದು ನಿಂತಿದ್ದು ಬೆಂಗಳೂರಲ್ಲಿ ದೇವೇಗೌಡರು ಬಂದಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ ಕುಮಾರಸ್ವಾಮಿ ಬಂದು ನಿಂತಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ ಅರ್ಥ ಆಯಿತಾ ಅವತ್ತು ನಾವು ಸಲಹೆ ಕೊಟ್ಟಿದ್ದು ಹೆಸರು ಕೊಟ್ಟು ತಪ್ಪು ನಾನು ಅವ್ರದ್ದು ವಿಚಾರಕ್ಕೆ ನಾನೇನು ತಪ್ಪಲ್ಲ ಇವತ್ತು ಬೆಂಗಳೂರು ವಿಶ್ವಮಟ್ಟದ್ದು ಆ ಹೆಸರನ್ನು ಯಾಕೆ ನಾವು ಇಟ್ಟು ಹಾಳು ಮಾಡ್ಕೋಬೇಕು ನಮ್ಮ ಪೂರ್ವಜರು ಇಟ್ಟಂಥ ಹೆಸರನ್ನು ನಮ್ಗೆ ಬೆಂಗಳೂರು ಜಿಲ್ಲೆನ ನಾವೇ ಯಾಕೆ ಹಾಳು ಮಾಡ್ಕೊಳ್ಬೇಕು ರಾಮನಗರ ಜಿಲ್ಲೆಯೇ ಹೆಡ್ ಕ್ವಾರ್ಟರ್ಸ್ ಅಲ್ಲೇ ಇರ್ತದೆ ಅರ್ಥ ಆಯ್ತಾ ನಮ್ಮ ಜನಕ್ಕೆ ಒಂದು ಹೊಸ ದಿಕ್ಕನ್ನು ಕೊಡಬೇಕು ಹೊಸ ಆಲೋಚನೆ ಒಳ್ಳೆ ವಿಚಾರಗಳು ಅಭಿವೃದ್ಧಿ ಇವೆಲ್ಲ ಕೂಡ ನಾವು ಮುಂದಿನ ಜನ್ರೇಷನ್ ಬಗ್ಗೆ ನಾವು ಆಲೋಚನೆ ಮಾಡ್ತಾ ಇದ್ದೀವಿ ಈಗ ಅವ್ರ ಅಣೇಲೂ ಬರ್ದಿಲ್ಲ ಅವ್ರ ಅಣೇಲೂ ವಾ ಬರ್ದಿಲ್ಲ ಅದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಪಾರ್ಟಿ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರ್ತದೆ ನೀವು ಬರ್ಕೊಳ್ಳಿ ದಾಖಲೆಯಲ್ಲಿ ಇದ್ದೀನಿ ನಮಗೆಲ್ಲ ಗೊತ್ತಿದೆ ಅವ್ರದ್ದು ನಡೆ ಹೆಜ್ಜೆ ಭಾವನೆ ಚಿಂತನೆ ಆಚಾರ ವಿಚಾರ ಎಲ್ಲ ಕೂಡ ನಮಗೆ ಅರಿವಿದೆ ಅರ್ಥ ಆಯ್ತಾ ನಾವೇನು ರಾಮನಗರ ಟಚ್ ಮಾಡ್ತಾ ಇಲ್ಲ ಇವರು ಬಂದು ರಾಮನಗರಕ್ಕೆ ಇವರು ಬಂದು ರಾಮನಗರಕ್ಕೆ ಅಕ್ರಮ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ ರಾಜಕೀಯವಾಗಿ ಅದಕ್ಕೆ ಅವಕಾಶ ಇದೆ ಇದು ನಮ್ಮ ಜಿಲ್ಲೆ ರಾಮನಗರ ತಾಲೂಕು ಅವರು ನಮ್ಮೂರು ಚನ್ನಪಟ್ಟಣವರು ನಮ್ಮವರು ಕನಕಪುರದವರು ನಮ್ಮವರು ಮಾಗಡಿಯವರು ನಮ್ಮವರು ನಮ್ಮದು ಬೆಂಗಳೂರು ರಾಮನಗರ ಅಲ್ಲ ನಮ್ಮದು ಬೆಂಗಳೂರು ಈ ಬೆಂಗಳೂರು ಕೆಂಗಲ್ ಹನುಮಂತ ಯಾಕೆ ಕಟ್ಟಿದಾಗ ಈ ವಿಧಾನಸೌಧ ಕಟ್ಟಿದ್ದು ಬೆಂಗಳೂರಿನಲ್ಲಿ ರಾಮಕೃಷ್ಣ ಅಂಗಡಿ ಬಂದು ನಿಂತಿದ್ದು ಬೆಂಗಳೂರಲ್ಲಿ ದೇವೇಗೌಡರು ಬಂದಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ ಕುಮಾರಸ್ವಾಮಿ ಬಂದು ನಿಂತಿದ್ದು ಬೆಂಗಳೂರು ಜಿಲ್ಲೆಯಲ್ಲಿ ಅರ್ಥ ಆಯಿತಾ ಅವತ್ತು ನಾವು ಸಲಹೆ ಕೊಟ್ಟಿದ್ದು ಹೆಸರು ಇಟ್ಕೊಂಡು ತಪ್ಪು ನಾನು ಅವ್ರದ್ದು ವಿಚಾರಕ್ಕೆ ನಾನೇನು ತಪ್ಪಲ್ಲ ಇವತ್ತು ಬೆಂಗಳೂರು ವಿಶ್ವಮಟ್ಟದ್ದು ಆ ಹೆಸರನ್ನು ಯಾಕೆ ನಾವು ಇಟ್ಟು ಹಾಳು ಮಾಡ್ಕೋಬೇಕು ನಮ್ಮ ಪೂರ್ವಜರು ಇಟ್ಟಂಥ ಹೆಸರನ್ನು ನಮಗೆ ಬೆಂಗಳೂರು ಜಿಲ್ಲೆನ ನಾವ್ಯಾಕೆ ಹಾಳು ಮಾಡ್ಕೊಳ್ಬೇಕು ರಾಮನಗರ ಜಿಲ್ಲೆನೇ ಹೆಡ್ ಕ್ವಾರ್ಟರ್ಸ್ ಅಲ್ಲೇ ಇರ್ತದೆ ಅರ್ಥ ಆಯ್ತಾ ನಮ್ಮ ಜನಕ್ಕೆ ಒಂದು ಹೊಸ ದಿಕ್ಕನ್ನು ಕೊಡಬೇಕು ಹೊಸ ಆಲೋಚನೆ ಒಳ್ಳೆ ವಿಚಾರಗಳು ಅಭಿವೃದ್ಧಿ ಇವೆಲ್ಲ ಕೂಡ ನಾವು ಮುಂದಿನ ಜನರೇಷನ್ ಬಗ್ಗೆ ನಾವು ಆಲೋಚನೆ ಮಾಡ್ತಾ ಇದ್ದೀವಿ ಈಗ ಅವ್ರ ಅಣೆಲೂ ಬರ್ದಿಲ್ಲ ಅವ್ರ ವಾ ಬರ್ದಿಲ್ಲ ಅದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಪಾರ್ಟಿ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರ್ತದೆ ನೀವು ಬರ್ಕೊಳ್ಳಿ ದಾಖಲೆಯಲ್ಲಿ ಇರ್ತಾ ಇದ್ದೀನಿ